ಬಿಹಾರದ ವಿಧಾನಸಭಾ ಎಲೆಕ್ಷನ್ ಅಂತಂದ್ರೆ ಇದು ಒಂದ್ ರೀತಿ ಮಿನಿ ಭಾರತದ ಒಂದು ಎಲೆಕ್ಷನ್ ಅಂತಲೇ ಕನ್ಸಿಡರ್ ಆಗುತ್ತೆ. ಅಂತಂದ್ರೆ ಎಲ್ಲ ಒಂದು ಇಡೀ ಭಾರತದಲ್ಲಿ ನೆಕ್ಸ್ಟ್ ಅಪ್ಕಮಿಂಗ್ ಯಾವುದೇ ಎಲೆಕ್ಷನ್ ಆದ್ರೂ ಅದಕ್ಕೆ ಈ ಒಂದು ಎಲೆಕ್ಷನ್ ಒಂದ್ ರೀತಿ ದಿಕ್ಸೂಚಿ ಅಂತಲೇ ಕರೆಯಲಾಗತ್ತೆ. ಈ ಒಂದು ಚುನಾವಣೆಯ ಯಾವಾಗ ನಡೆಯುತ್ತೆ, ಚುನಾವಣೆ ರಿಸಲ್ಟ್ ಯಾವಾಗ ಅನೌನ್ಸ್ ಆಗುತ್ತೆ, ಎಷ್ಟು ಹಂತದಲ್ಲಿ ಮತದಾನ ಆಗುತ್ತೆ ಅನ್ನುವಂಥದ್ದನ್ನ ನಿನ್ನೆ ಅಷ್ಟೇ ECI ಅಂದ್ರೆ Election Commission of India press meet ಮೂಲಕ ಘೋಷಣೆಯನ್ನ ಮಾಡಿರುವಂತಹದ್ದು. ಸೊ ಇದರ ಅನ್ವಯ ಮೊದಲನೇ ಹಂತದ ಒಂದು ಎಲೆಕ್ಷನ್ ಅಥವಾ ಮತದಾನ ಏನಿದೆ ಅದು, ಸೊ ಇದರ ಅನ್ವಯ ನವೆಂಬರ್ 6ಕ್ಕೆ ಒಂದು ಎಲೆಕ್ಷನ್ ಮೊದಲನೇ ಹಂತದಲ್ಲಿ ಬಿಹಾರದಲ್ಲಿ ನಡೆಯುತ್ತೆ. ಅದಾದ ನಂತರದಲ್ಲಿ ಎರಡನೇ ಹಂತದಲ್ಲಿ ನವೆಂಬರ್ 11ನೇ ತಾರೀಕೆ ಚುನಾವಣೆ ನಡೆಯುತ್ತೆ. ಸೊ ಈ ಒಂದು ಮತದಾನದ ಒಂದು ರಿಸಲ್ಟು ನವೆಂಬರ್ 14ಕ್ಕೆ ಅನೌನ್ಸ್ ಆಗುವಂತಹದ್ದು. ಸೊ ಈ ಒಂದು ಚುನಾವಣೆಯ ದಿನಾಂಕಗಳು ಈಗಾಗಲೇ ಘೋಷಣೆ ಆಗಿದೆ. ಇದಕ್ಕೆ ಮುಂಚೆಯಿಂದಲೇ ಒಂದು ರೀತಿ ಸಾಕಷ್ಟು ಆಕ್ಟಿವ್ ಆಗಿದ್ವು ಪೊಲಿಟಿಕಲ್ ಪಾರ್ಟಿಗಳು, ಒಂದಷ್ಟು ರ್ಯಾಲಿಗಳು ಸುಮಾರು ನಡ್ಕೊಂಡು ಬಂದಿರುವಂತಹದ್ದು, ಓಟ್ ಚೋರಿ ಆರೋಪಗಳನ್ನು ಕೂಡ ಮಾಡ್ಕೊಂಡು ಬಂದಿರುವಂತಹದ್ದು, ಹೀಗೆ ಸಾಕಷ್ಟು ಗರಿಗೆದರಿರುವಂತಹದ್ದು ರಾಜಕೀಯ ಚಟುವಟಿಕೆಗಳು ಈಗ ಇನ್ನೊಂದು ನೆಕ್ಸ್ಟ್ ಹಂತಕ್ಕೆ ತಲುಪಿದೆ ಅಂತಲೇ ಹೇಳ್ಬೋದು. ಇನ್ನು ನಿನ್ನೆ ಯಾವ ಒಂದು ಸಮಯದಲ್ಲಿ ಈ ಒಂದು ಚುನಾವಣೆಯ ದಿನಾಂಕ ಘೋಷಣೆ ಆಯಿತು, ಆಗಿನಿಂದಲೇ ಅಲ್ಲಿ ಮಾದರಿ ನೀತಿ ಸಂಹಿತೆ ಕೂಡ ಜಾರಿ ಆಗಿರುವಂತಹದ್ದು. ಸೊ ಬಿಹಾರದಲ್ಲಿ ಹಾಗಾದ್ರೆ ಅಭಿಪ್ರಾಯ ಸಮೀಕ್ಷೆ ಅಂದ್ರೆ ಆರಂಭಿಕ ಸಮೀಕ್ಷೆ ಯಾವ ರೀತಿ ಇದೆ, ಮತದಾರರ ಒಲವು ಈ ಒಂದು ಸಮೀಕ್ಷೆಯ ಪ್ರಕಾರ ಯಾರ ಪರ ಇದೆ, ಈ ಬಾರಿ ಬಿಹಾರದಲ್ಲಿ ಯಾವ ಒಂದು ಪಕ್ಷ ಅಧಿಕಾರಕ್ಕೆ ಬರಬಹುದು, ಈ ಎಲ್ಲ ಒಂದು ಕ್ಯೂರಿಯಾಸಿಟಿಗಳು, ಒಂದು ಕುತೂಹಲಗಳು ಕೂಡ ಈಗ ಮೂಡಿರುವಂತಹದ್ದು. ಇದಕ್ಕಾಗಿನೇ ಒಂದು ಮ್ಯಾಟ್ರಿಸ್ IANS ಅನ್ನುವಂತಹ ಒಂದು ಸಮೀಕ್ಷೆಯನ್ನ ನಡೆಸಿರುವಂತಹದ್ದು, ಅಭಿಪ್ರಾಯ ಸಮೀಕ್ಷೆಯನ್ನ ಬಿಹಾರದಲ್ಲಿ. ಸೊ ಆ ಒಂದು ಸಮೀಕ್ಷೆಯ ಪ್ರಕಾರ ಯಾರು ಈ ಬಾರಿ ಬಿಹಾರದ ಗದ್ದುಗೆಯನ್ನ ಏರಬಹುದು ಅನ್ನುವಂಥದ್ದನ್ನ ನಾವು ನೋಡುವುದಾದ್ರೆ, ಈ ಒಂದು ಸಮೀಕ್ಷೆಯ ಪ್ರಕಾರ ಈ ಬಾರಿ NDA ಮೈತ್ರಿಕೂಟ ಮತ್ತೊಮ್ಮೆ ಅಧಿಕಾರಕ್ಕೆ ಏರುವಂತಹ ಎಲ್ಲ ಸಾಧ್ಯತೆಗಳಿದೆ. ಜೊತೆಗೆ NDA ಮೈತ್ರಿಕೂಟದ ಪರ ಜನರ ಒಲವು ಇರುವಂತಹದ್ದು ಅನ್ನುವಂತಹದ್ನ ಈ ಒಂದು ಎಕ್ಸಿಟ್ ಪೋಲ್ ಅಂದ್ರೆ ಒಂದು ಸಮೀಕ್ಷೆ ಈಗ ಒಂದು ಪ್ರೆಡಿಕ್ಟ್ ಅನ್ನ ಮಾಡ್ತಾ ಇರುವಂತಹದ್ದು. ಸೊ IND ಮೈತ್ರಿಕೂಟ ಅಂದ್ರೆ ಮಹಾಘಟಬಂಧನ್ ಮೈತ್ರಿಕೂಟದ ಪರವಾಗಿ ತುಂಬಾ ಕಡಿಮೆ ಮತಗಳು ಬರುವಂತಹದ್ದು. ಅಂದ್ರೆ NDAಗೆ 140ರಿಂದ 150 ಮತಗಳು ಸಿಗುವಂತಹ ಸಾಧ್ಯತೆ ಇದೆ. ಸೊ ಈ ಅದೇ ಕಡೆಯಲ್ಲಿ ಮಹಾಘಟಬಂಧನ್ಗೆ 80ರಿಂದ 85 ಮತ ಅಂದ್ರೆ 85 ಸೀಟ್ಗಳು ಸಿಗುವಂತಹ ಎಲ್ಲ ಲಕ್ಷಣಗಳು ಕೂಡ ಇಲ್ಲಿ ಕಾಣಿಸ್ತಾ ಇರುವಂತಹದ್ದು ಈ ಒಂದು ಸಮೀಕ್ಷೆಯ ಅನ್ವಯ. ಸೊ ಈ ಸಮೀಕ್ಷೆಯ ಪ್ರಕಾರ ಹಾಗಾದ್ರೆ ಹೇಗಿದೆ ಈ ಒಂದು ಎಕ್ಸಿಟ್ ಪೋಲ್ನ ಅನಾಲಿಸಿಸ್ ಅಂತ ನಾವು ಒಂದೊಂದಾಗೆ ಈಗ ನೋಡ್ತಾ ಹೋಗೋಣ. ಸೊ ಮ್ಯಾಟ್ರಿಸ್ IANS ಸಮೀಕ್ಷೆಯ ಪ್ರಕಾರ ಹೇಗಿದೆ ಹಾಗಾದ್ರೆ ಈ ಬಾರಿಯ ಒಂದು ಸಮೀಕ್ಷೆಯ ಅನಾಲಿಸಿಸ್ ಅಂತ ನಾವು ನೋಡುವುದಾದ್ರೆ, ಬಿಹಾರದಲ್ಲಿ ಒಟ್ಟಾಗಿ ಇರುವಂತಹದ್ದು 243 ವಿಧಾನಸಭಾ ಕ್ಷೇತ್ರಗಳು. ಈ 243 ವಿಧಾನಸಭಾ ಕ್ಷೇತ್ರಗಳ ಪೈಕಿ NDA ಮೈತ್ರಿಕೂಟಕ್ಕೆ 150ರಿಂದ 160 ಸೀಟ್ಗಳು ಸಿಗುವಂತಹ ಸಾಧ್ಯತೆ ಇದೆ. ಮಹಾ ಮೈತ್ರಿಕೂಟಕ್ಕೆ 70ರಿಂದ 85 ಸೀಟ್ಗಳು ಸಿಗುವಂತಹ ಸಾಧ್ಯತೆ ಇದೆ. ಇನ್ನು ಇತರೆಗೆ 9ರಿಂದ 12 ಸೀಟ್ಗಳು ಸಿಗಬಹುದು ಅಂತ ಹೇಳಲಾಗ್ತಾ ಇರುವಂತಹದ್ದು ಈ ಅಭಿಪ್ರಾಯ ಸಮೀಕ್ಷೆ ಮಾಹಿತಿಯ ಪ್ರಕಾರ. ಇನ್ನ NDA ಅಂದ್ರೆ ಮುನ್ನಡೆಯಲ್ಲಿತ್ತು ಅಂತಂದ್ರೆ ಮಹಾಗಠಬಂಧನ್ ಮಹಾ ಮೈತ್ರಿಕೂಟ ಹಿಂದುಳಿಯಲಿದೆ ಅಂತ ಹೇಳಲಾಗ್ತಿರುವಂತಹದ್ದು ಮೇಲ್ನೋಟಕ್ಕೆ. ಇನ್ನು ಪಕ್ಷವಾರು ಅಭಿಪ್ರಾಯ ಸಂಗ್ರಹಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ಪಕ್ಷವಾರು ಬಿಜೆಪಿಗೆ 80ರಿಂದ 85 ಸೀಟ್ಗಳು ಸಿಗಬಹುದು. ಇನ್ನ ಅದೇ NDAದಲ್ಲಿರುವಂತಹ ಮತ್ತೊಂದು ಪಾರ್ಟಿ JDU, Nitish Kumar ಅವರ ಒಂದು ನೇತೃತ್ವದ JDUದಲ್ಲಿ 60ರಿಂದ 65 ಸೀಟ್ಗಳು ಸಿಗಬಹುದು ಅನ್ನಲಾಗ್ತಿದೆ. ಇನ್ನ RJDಗೆ 60ರಿಂದ 65 ಸೀಟ್ಗಳು ಸಿಗಬಹುದು ಅಂತ ಹೇಳಲಾಗ್ತಿರುವಂತಹದ್ದು. ಇನ್ನ HAM ಅದಕ್ಕೂ ಕೂಡ 3ರಿಂದ 6 ಸೀಟ್ಗಳು ಲಭ್ಯವಾಗಬಹುದು. ಇನ್ನ LJPR 4ರಿಂದ 6 ಸೀಟ್ಗಳು ಸಿಗಬಹುದು. ಇನ್ನು RLMಗೆ 1ರಿಂದ 10 ಸೀಟ್ಗಳು ಸಿಗಬಹುದು. CPIMLಗೆ 6ರಿಂದ 9 ಸೀಟ್ಗಳು, CPIಗೆ 1 ಅಥವಾ ಏನು ಸಿಗದೆಲೂ ಇರಬಹುದು ಅಂತ ಹೇಳ್ತಿದೆ ಈ ಸಮೀಕ್ಷೆ. ಇನ್ನು VIPಗೆ 2ರಿಂದ 4 ಸೀಟ್ಗಳು ಸಿಗಬಹುದು ಅಂತ ಹೇಳಲಾಗ್ತಾ ಇರುವಂತಹದ್ದು. ಸೊ ಇದನ್ನ ನಾವು ನೋಡುವಂತಹದ್ದಾದ್ರೆ ಬಿಜೆಪಿ ಈ ಹಿಂದಿನಂತೆ ಈಗಲೂ ಕೂಡ ಸ್ಟ್ರಾಂಗ್ ಆಗಿದೆ. ಆ ಒಂದು ವ್ಯಾಪ್ತಿಯಲ್ಲಿ ಸ್ವಲ್ಪ ತನ್ನ ಒಂದು ಬಲವನ್ನ ಏನು ಇವಾಗ ಬಲಾಬಲ ಇದೆ ಅದನ್ನ ಹಾಗೆ ಉಳಿಸ್ಕೊಳ್ತಿದೆ ಅಂತ ನೋಡಬಹುದು. ಅದ್ರ ಜೊತೆಗೆ ಏನು ಬಿಜೆಪಿಯ ಜೊತೆಗೆ ಒಂದು ದೊಡ್ಡ ಪಾರ್ಟಿ ಸಾಥ್ ಕೊಡುವಂತಹದ್ದು ಅಂದ್ರೆ ಅದು JDU. So ಆ ಒಂದು ಪಾರ್ಟಿಯು ಕೂಡ 60ರಿಂದ 65 ಸೀಟ್ಗಳನ್ನ ಪಡಿಬಹುದು ಅಂತ ಹೇಳಲಾಗ್ತಿದೆ. ಸೊ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುವಂತಹ ನಿರೀಕ್ಷೆ ಇದೆ ಈ ಬಾರಿಯ ಒಂದು ಚುನಾವಣೆಯಲ್ಲಿ. ಇದಾದ ನಂತರದಲ್ಲಿ ಪ್ರತಿಪಕ್ಷಗಳು ತುಂಬಾ ವೀಕ್ ಆಗ್ತಾ ಹೋಗ್ತಿದೆ. ಕಾಂಗ್ರೆಸ್ ಕೂಡ 7ರಿಂದ 10 ಸ್ಥಾನಗಳಿಗೆ ತೃಪ್ತಿಯನ್ನ ಪಟ್ಕೊಳ್ಬಹುದು ಅಂತ. ಸೊ ಈ ಒಂದು ಸಮೀಕ್ಷೆ ಹೇಳ್ತಾ ಇರುವಂತಹ ಪ್ರಕಾರ ಈ ಬಾರಿ ಬಿಜೆಪಿ ಬಹುದೊಡ್ಡ ಪಕ್ಷವಾಗಿ ಹೊರಹೊಮ್ಮಬಹುದು. ಜೊತೆಗೆ ಕಾಂಗ್ರೆಸ್ಗೆ ಇನ್ನು ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗುವಂತಹ ಒಂದು ಲಕ್ಷಣ ಇಲ್ಲಿ ಕಾಣಿಸ್ತಾ ಇರುವಂತಹದ್ದು. ತೇಜಸ್ವಿ ಯಾದವ್ ಅವರ ಒಂದು ಯೂತ್ ವೋಟ್ಸ್ ಏನಿದೆ ಅದನ್ನ ಅಟ್ರಾಕ್ಟ್ ಮಾಡುವಂತಹ ಒಂದು ಅವರ ಟ್ಯಾಕ್ಟಿಕ್ ಏನಿದೆ ಅದು ಕೂಡ ಎಲ್ಲೋ ಒಂದ್ ಕಡೆ ವರ್ಕೌಟ್ ಆಗಲ್ಲ ಅನ್ನುವಂತಹ ಒಂದು ಇದು ಕೂಡ ಅನಾಲಿಸಿಸ್ ಕೂಡ ಇಲ್ಲಿ ಬರ್ತಾ ಇರುವಂತಹದ್ದು ಈ ಸಮೀಕ್ಷೆ ನೋಡಿದ್ರೆ. ಯಾಕಂತಂದ್ರೆ ಮಹಾಗಠಬಂಧನ್ ಕಡೆ ಅಷ್ಟು ಜನರ ಒಲವಿಲ್ಲ, ಕೇವಲ 80ರಿಂದ 85 ಸೀಟ್ಗಳನ್ನ ಪಡೆದು ಅವರು ತೃಪ್ತಿಯನ್ನ ಪಡಬಹುದು ಅಂತ ಹೇಳಲಾಗ್ತಿದೆ. ಸೊ ಅದೇ ಅಟ್ the same time 243 ಕ್ಷೇತ್ರಗಳು ಏನಿರುವಂತಹದ್ದು ಈ ಒಂದು ಬಿಹಾರದಲ್ಲಿ, ಆ 243 ಕ್ಷೇತ್ರಗಳಿರುವಂತಹ ವಿಧಾನಸಭಾ ಕ್ಷೇತ್ರಗಳಿರುವಂತಹ ಬಿಹಾರದಲ್ಲಿ NDAಗೆ ಬಹುತೇಕ 150ರಿಂದ 160 ಸೀಟ್ಗಳು, ಅಂದ್ರೆ ಮ್ಯಾಜಿಕ್ ನಂಬರ್ ಅನ್ನ ಈ NDA ದಾಟತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರ ಇಲ್ಲಿ ಬರ್ತಾ ಇರುವಂತಹದ್ದು. ಸೊ ಈ ಬಾರಿ ಬಿಜೆಪಿ ಮತ್ತೊಮ್ಮೆ ಆ ಬಿಹಾರದಲ್ಲಿ ತನ್ನ ಒಂದು ಆಧಿಪತ್ಯವನ್ನ ಅಲ್ಲಿ ಸ್ಥಾಪಿಸಬಹುದು, ಜೊತೆಗೆ ಏನು ಆ ಒಂದು ತನ್ನ ಮೈತ್ರಿ ಪಕ್ಷಗಳ ಜೊತೆಗೆ ಅಲ್ಲಿ ಒಂದು ಆಡಳಿತವನ್ನ ನಡೆಸಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರ ಇರುವಂತಹದ್ದು. ಈ ಬಾರಿ ನಿತೀಶ್ ಕುಮಾರ್ ಅವರು ಏನು ಮೊದಲಿನಿಂದಲೂ ಕೂಡ ಪಕ್ಷಾಂತರಿ ಅಂತ ಕರೆಸ್ಕೊಂಡು ಬಂದಿರುವಂತಹದ್ದು, ಆ ಪಕ್ಷದಿಂದ ಈ ಪಕ್ಷ, ಈ ಪಕ್ಷದಿಂದ ಆ ಪಕ್ಷಕ್ಕೆ. ಬಟ್ ಈಗ ಇನ್ನು ಮುಂದೆ ಆ ರೀತಿ ಆಟ ನಡೆಯೋದಕ್ಕಿಲ್ಲ, ಯಾಕಂತಂದ್ರೆ ಅವರ ವರ್ಚಸ್ಸು ಕ್ರಮೇಣ ಕುಗ್ಗುತ್ತಾ ಬಂದಿರುವಂತಹದ್ರಿಂದ ಈ ಬಾರಿ ಅವರಿಗೆ ಅಧಿಕಾರ ಸಿಗದಲ್ಲೂ ಇರಬಹುದು. ಈ ಬಾರಿ ಬಿಜೆಪಿ ತನ್ನ ಪಟ್ಟನ್ನ ಕೂಡ ಹಿಡಿಬಹುದು. ಈ ಬಾರಿ ನಮ್ಮ ಒಂದು ಪಕ್ಷದಿಂದ ಯಾರಾದ್ರೂ ಒಬ್ರು ನಾಯಕರು ಇಲ್ಲಿ CM ಆಗಬಹುದು ಅನ್ನುವಂಥ ಒಂದು ಪಟ್ಟನ್ನ ಕೂಡ ಹಿಡಿಬಹುದು. ಒಟ್ನಲ್ಲಿ ಎಲ್ಲೋ ಒಂದ್ ಕಡೆ ಇದೆಲ್ಲ ತುಂಬಾ ದೂರದ ಮಾತು, ಅಂದ್ರೆ ಇನ್ನು ಮುಂದೆ ಎಲೆಕ್ಷನ್ ಆಗ್ಬೇಕು, ಎಲೆಕ್ಷನ್ ಅಲ್ಲಿ ರಿಸಲ್ಟ್ ಬರ್ಬೇಕು, ಆಗ ಗೊತ್ತಾಗುತ್ತೆ ಯಾರು ವಿನ್ ಆದ್ರು ಅಂತ. ಬಟ್ ಇವಾಗ ಅಭಿಪ್ರಾಯ ಸಮೀಕ್ಷೆಯನ್ನ ನೋಡಿದಾಗ ಒಂದು ಸಮೀಕ್ಷೆ ಪೂರ್ತಿ ಇರುವಂತಹದ್ದು ಬಿಜೆಪಿ ಒಂದು NDA ಮೈತ್ರಿಕೂಟದ ಫೇವರ್ನಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಅಂದ್ರೆ ಹಾವು ಏಣಿ ಆಟ ಯಾವ ರೀತಿ ಮುಂದುವರಿಯುತ್ತೆ, ಅಥವಾ ಅಲ್ಲಿನ ಒಂದು ಚುನಾವಣಾ ಕಾವಲ್ಲಿ ಯಾವ್ಯಾವ ರೀತಿ ಎಲ್ಲ ತಿರುವನ್ನ ಪಡೆದುಕೊಳ್ತಾ ಹೋಗುತ್ತೆ, ಯಾವ್ಯಾವ ರೀತಿ ಟ್ವಿಸ್ಟ್ಗಳೆಲ್ಲ ಬರುತ್ತೆ, ಇದನ್ನೆಲ್ಲ ಕೂಡ ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಾಗತ್ತೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.